ತಾಲೂಕಿನ ಮಾರಾಶೆಟ್ಟಿಹಳ್ಳಿ ಬಳಿಯ ರಾಜ್ಯ ಅರಣ್ಯ ಮೀಸಲು ಪ್ರದೇಶದಲ್ಲಿ ಬರುವ ಶಿವಸಂದ್ರ ಕ್ರಾಸ್ ಬಳಿಯ ಅರಣ್ಯ ಪ್ರದೇಶದಲ್ಲಿ ಗಂಧದ ಮರಗಳನ್ನ ಕಡಿದು ಸಾಗಿಸಲು ಹೊಂಚು ಹಾಕುತ್ತಿದ್ದ ವೇಳೆ ಗಸ್ತಿನಲ್ಲಿದ್ದ ಅರಣ್ಯ ರಕ್ಷಕರಿಗೆ ಸಿಕ್ಕಿಬಿದ್ದಿರುವ ಘಟನೆ ನಡೆದಿದೆ. ಬಂಧಿತ ವ್ಯಕ್ತಿಯನ್ನ ಸುರೇಶ ಎಂದು ಗುರುತಿಸಲಾಗಿದ್ದು, ಇವನ ಜೊತೆಗಿದ್ದ ಇಬ್ಬರು ಆಸಾಮಿಗಳನ್ನ ಗುಂಡ ಮತ್ತು ವೇಲು ಎಂದು ತಿಳಿಸಲಾಗಿದ್ದು, ಇಬ್ಬರ ಪತ್ತೆಗೆ ಶೋಧ ಕಾರ್ಯ ಮುಂದುವರೆದಿದ್ದು, ಮೂವರು ಕೂಡ ತುಮಕೂರು ತಾಲೂಕಿನ ಕೋರಾ ಹೋಬಳಿಯ ಗಂಗನಾಲ ಗ್ರಾಮದವರು ಎಂದು ತಿಳಿಯಲಾಗಿದೆ. ಓರ್ವ ವ್ಯಕ್ತಿಯನ್ನ ಬಂಧಿಸುವ ಜೊತೆಗೆ ಸುಮಾರು ಆರು ಗಂಧದ ತುಂಡುಗಳು ಸೇರಿದಂತೆ ಮೂರು ಮಚ್ಚುಗಳು, ಅರ್ಧ ಕತ್ತರಿಸಿದ ಸಾಮಲ್ ಬ್ಲೇಡ್ಗಳು ಮತ್ತು K A zero six H W two thousand fifteen ನಂಬರಿನ ದ್ವಿಚಕ್ರ ವಾಹನವನ್ನ ವಶಪಡಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.